ಫಿನಾಲೆಗೆ ಎಂಟ್ರಿ ಕೊಡಲು Bigg Boss ಮನೆಯ ಎಂಟು ಸ್ಪರ್ಧಿಗಳಿಗೂ ಸೂಪರ್ ಡೂಪರ್ ಟಾಸ್ಕ್ ಅನ್ನ ನೀಡುತ್ತಿದ್ದಾರೆ. ಅದರಲ್ಲೂ ಈಗ ಕೊಟ್ಟಿರುವಂತಹ ಟಾಸ್ಕ್ ಚೆಂಡು ಕೆಳಗೆ ಬೀಳದಂತೆ ಸಂಭಾಲಿಸುತ್ತಾ ಬಾಸ್ಕೆಟ್ನಲ್ಲಿ ಅಂದ್ರೆ ಬಾಲ್ ಎತ್ತಿ ಆಟವಾಡದಂತೆ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಬಾಸ್ಕೆಟ್ನಲ್ಲಿ ಆ ಬಾಲನ್ನ ಅತ್ಯಂತ ನಾಜೂಕಾಗಿ ಹಾಕಬೇಕಾಗಿರುತ್ತೆ. ಈ ವೇಳೆ ತ್ರಿವಿಕ್ರಮ್ ಎಡವುತ್ತಾರೆ, ಅಂದ್ರೆ ಬಾಲ್ ಎತ್ತಿ ಆಟವನ್ನ ಆಡ್ತಾರೆ. ಇದನ್ನ ಗಮನಿಸಿದಂತಹ ಕ್ಯಾಪ್ಟನ್ ಹನುಮಂತು ಫೌಲ್ ಕೊಟ್ಟಿದ್ದಾರೆ. ಈ ವೇಳೆ ಪ್ರತಿಸ್ಪರ್ಧಿಯಾಗಿದ್ದ ಭವ್ಯ ಫೌಲ್ ಅಲ್ಲ, ಫಸ್ಟ್ ಇಂದ ತ್ರಿವಿಕ್ರಮ್ ಆಟವನ್ನ ಶುರು ಮಾಡಬೇಕು ಅಂತ ಹೇಳಿದ್ದಾರೆ. ಕೊನೆಗೆ ಈ ವಾದ ಪ್ರತಿವಾದವನ್ನ Bigg Boss ಆಲಿಸಿದ್ದು, ಈ ಮಧ್ಯೆ ಬಿಗ್ ಬಾಸೇ ಪ್ರವೇಶವನ್ನ ಕೂಡ ಮಾಡಿದ್ದು ತ್ರಿವಿಕ್ರಮ್ಗೆ ಮೊದಲಿನಿಂದ ಅಂದ್ರೆ ಮತ್ತೆ ಆಟ ಆರಂಭಿಸುವಂತೆ ಹೇಳ್ತಾರೆ. ಇದಕ್ಕೆ ಭವ್ಯ ಚಪ್ಪಾಳೆ ತಟ್ಟಿ thank you Bigg Boss ಅಂತಾರೆ. ಇದರಿಂದ ಸಿಟ್ಟಾಗುವ ತ್ರಿವಿಕ್ರಮ್ ನಾನ್ ಸೋತ್ ಕೂಡ್ಲೆ ನಿಮ್ ರಿಯಾಕ್ಷನ್ ಹೇಗಿತ್ತು ಅಂತ ನೋಡ್ದೆ ಅಂತ ಹೇಳಿದ್ದಾರೆ. ಇದಕ್ಕೆ ಭವ್ಯ ನಿಮ್ಮ ಕಾರಣ ಇಟ್ಕೊಂಡು ನಾನ್ ಯಾಕೆ ಬೇಜಾರ್ ಮಾಡ್ಕೊಳ್ಳಿ ಅಂತ ತ್ರಿವಿಕ್ರಮ್ ಮೇಲೆ ರೇಗಾಡಿದ್ದಾರೆ. ಜೊತೆಗೆ ನೀವು ಸ್ಪೋರ್ಟಿವ್ ಅಂತೀರಾ ಅಲ್ವಾ, ಆದ್ರೆ ನೀವೆಷ್ಟು ಸ್ಪೋರ್ಟಿವ್ ಅಂತ ಗೊತ್ತಾಗ್ತಾ ಇದೆ ಅಂತ ಕೋಪ ಹೊರಹಾಕಿದ್ದಾರೆ. ಬಳಿಕ ರಜತ್ ಜೊತೆಗೆ ತ್ರಿವಿಕ್ರಮ್ ತೆರಳುವಾಗ ಏನಾಡ್ತಾರೆ ಜನ ಅಂತ ಭವ್ಯನ ಕಾಲೆಳೆದಿದ್ದು, ಇದನ್ನ ಕೇಳಿಸ್ಕೊಂಡಂತಹ Bhavya mind your language Trivikram ಅಂತ ತ್ರಿವಿಕ್ರಮ್ಗೆ ವಾರ್ನ್ ಮಾಡಿದ್ದಾರೆ. ಈ ವೇಳೆ ತ್ರಿವಿಕ್ರಮ್ ಕೋಪಗೊಂಡಿದ್ದು ಭವ್ಯ ನಿನ್ನ ಹತ್ರ ಮಾತಾಡಿಲ್ಲ ಅಂತ ಜಗಳಕ್ಕೆ ಬಂದಿದ್ದಾರೆ. ಈ ವೇಳೆ ಭವ್ಯ ನೀವು ನನ್ನ ಬಗ್ಗೆನೇ ಮಾತನಾಡಿದ್ದು ಅಂತ ತಿರುಗೇಟು ಕೊಟ್ಟಿದ್ದಾರೆ. ಇಬ್ಬರ ಮಧ್ಯೆ ಈ ವೇಳೆ ವಾದ ಪ್ರತಿವಾದ ನಡೆದಿದೆ. ಅಂತಿಮವಾಗಿ ಭವ್ಯ ತ್ರಿವಿಕ್ರಮ್ಗೆ ಇಷ್ಟೆಲ್ಲ ಮಾಡೋದಾದ್ರೆ ನೀವು ಇನ್ನೂ ಇರುವಂತಹ ವಾರಗಳಲ್ಲಿ ನನ್ನಿಂದ ದೂರವೇ ಉಳಿಯುವಂತೆ ಹೇಳಿ ಸುಮ್ಮನಾಗ್ತಾರೆ. ಅಲ್ಲಿಗೆ ಫಿನಾಲೆ ಟಿಕೆಟ್ ಹೋರಾಟದಲ್ಲಿ ದೋಸ್ತಿಗಳು ದೂರ ದೂರ ಆಗ್ತಾ ಇರೋದಂತೂ ಎದ್ದು ಕಾಣಿಸ್ತಾ ಇದೆ. ಹಾಗಿದ್ರೆ ಈ ಫಿನಾಲೆ ಟಿಕೆಟ್ನ ಓಟದಲ್ಲಿ ಇನ್ನೂ ಯಾವೆಲ್ಲ ರೀತಿಯ ಜಗಳಗಳು ಸ್ಪರ್ಧಿಗಳ ನಡುವೆ ನಡೆಯುತ್ತೆ, ಯಾರು ಫಿನಾಲೆ ಟಿಕೆಟ್ ಅನ್ನ ತಮ್ಮ ಮುಡಿಗೇಳಿಸಿಕೊಳ್ತಾರೆ, ಇನ್ನೂ ಕೂಡ ಸ್ಪರ್ಧಿಗಳಲ್ಲಿ ಗೆಳೆತನ ಅನ್ನೋದು ಉಳಿಯುತ್ತಾ ಅಥವಾ ಫಿನಾಲೆ ಕಪ್ಪನ್ನ ಗೆಲ್ಲುವಂತಹ ಉತ್ಸಾಹ ಹೆಚ್ಚಾಗುತ್ತಾ, ಕಾದು ನೋಡೋಣ.